ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು. ಬೈ ಎಲೆಕ್ಷನಲ್ಲಿ ಬಾಗಾದಿಗೆ ಅಂಬರೀಷ್, ಡಿ ಕೆ ಶಿವಕುಮಾರ್ ಬರ್ದಾಗಿರೋ ಅಂಬರೀ ಸಿದ್ದರಾಮಯ್ಯ ಅವ್ರು ಎಲ್ಲಿ ಬರ್ತಿದ್ರು ಅವಾಗ ಮನೇಲಿರೋರು. ಈಗ ಆಗಲೇಬೇಕು ಅವರು. ಅವರು ಅವರು ವಯಸ್ಸಾಗಿರೋರು ಬಿಟ್ಕೊಡ್ಬೇಕು ಇವ್ರಿಗೆ. ಅಂಥದ್ರಲ್ಲಿ ಬಿಟ್ಕೊಡ್ತಾ ಇಲ್ಲ, ಅವ್ರು ನಾಟಕ ಆಡ್ತಾ ಇದ್ದಾರೆ ಅವರು. ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಷ್ಟು ಕಷ್ಟ ಬಿದ್ದಾರೆ ಅವಾಗ ಆ ಟೈಮಲ್ಲಿ ಅವರು. ಆಗ ಇವರು ಮಾಡಿದ್ರೆ ಅವ್ರಿಗೆ ಅನುಕೂಲ ಆಯ್ತದೆ ಮುಂದಿನ ಎಲೆಕ್ಷನ್ಗೆ. ಋಣ ತೀರ್ಸಕ್ಕೆ ಸೌ ಅವಕಾಶ ಸಿಕ್ಕತ್ತೆ ಅವ್ರಿಗೆ. ಸಿದ್ದರಾಮಯ್ಯನ ಋಣ ಡಿ ಕೆ ಶಿವಕುಮಾರ್ ಋಣ ತೀರ್ಸ್ಬೇಕಾದ್ರೆ ಸಿದ್ದರಾಮಯ್ಯ ಅವ್ರು ಬಿಟ್ಕೊಳ್ಳೇಬೇಕು ಅವರು. ಆ ಟೈಮಲ್ಲಿ ಅವ್ರು ಬರ್ದಾಗಿರೋ ಇಬ್ಬರು ಬಾಗಾದಿ ಒಳಕ್ಕೆ ಇವ್ರು ಬರೋಂಗೆ ಇದ್ದಿದ್ದಿಲ್ಲ. ಇನ್ನೂರೈವತ್ತು ಓಟಲ್ಲಿ ತಾನೇ ಗೆದ್ದಿದ್ದವರು. ಸಿದ್ದರಾಮಯ್ಯನು ಡಿ ಕೆ ಶಿವಕುಮಾರ್ ಅಂಬರೀಷ್ ಬರ್ದಾಗಿರೋ ಎಲ್ಲಿ ಗೆಲ್ತಿದ್ರು ಅವರು? ಗೆಲ್ತಿದ್ದೇ ಇಲ್ಲ ಅವರು.
ಇವ್ರಿಗೆ ಡಿ ಕೆ ಶಿವಕುಮಾರ್ಗೆ ಪಕ್ಷ ಸಿ ಎಂ ಕೊಡಲೇಬೇಕು. ಇಲ್ಲ ಅಂದರೆ ಸಿ ಡಿ ಕೆ ಶಿವಕುಮಾರ್ ಹಿಂದೆನೇ ಕಾಂಗ್ರೆಸ್ ಪಕ್ಷ ಫುಲ್ ಮೆಜಾರಿಟಿ ಬಂತು. ಬಂದ್ರೂ ನಾವು ಪ್ರಥಮದಲ್ಲಿ ಡಿ ಕೆ ಶಿವಕುಮಾರೇ ಸಿ ಎಂ ಆಯ್ತಾರೆ ಅಂತ ಅಂದಿದ್ದು. ಸಿದ್ದರಾಮಯ್ಯನವರು ತುಂಬ ವರ್ಷದಿಂದ ಸಿ ಎಂ ಆಗಿ ಉದ್ದಕ್ಕೂ ಸಿ ಎಂ ಆಗಬೇಕು ಅಂತೇನಿಲ್ಲ. ಅವರು ಐದಾರು ವರ್ಷ ಸಿಮ್ ಸಿ ಎಂ ಆಗಿರೋ, ಫಸ್ಟ್ ಫಸ್ಟು ಸಿ ಎಂ ಆಗಿದ್ದರು. ಎರಡು ವರ್ಷ ಎರಡು ವರ್ಷ ಬಾರಿ ಮಾತ್ರ ಕೊಡ್ತೀವಿ ಅಂದ್ಬಿಟ್ಟು ಈ ಥರ ಎಲ್ಲ ಮೋಸ ಮಾಡಿದ್ರು. ಈಗ ಡಿ ಕೆ ಶಿವಕುಮಾರ್ಗೆ ಏನಾರ ಕೊಟ್ಟಿಲ್ಲ ಅಂದರೆ ಪ್ರತಿಭಟನೆ ಉದ್ದಕ್ಕೂ ನಡೀತಲೇ ಇರ್ತದೆ.
ಮೈಸೂರು ಚಾಮರಾಜನಗರ ಒಕ್ಕಲಿಗರ ಸಂಘದ ವತಿಯಿಂದ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಒತ್ತಾಯಕ್ಕೆ ಈ ದೊಡ್ಡ ಮಟ್ಟದ ಬೈಕ್ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಎರಡು ಸಾವಿರ ಜನ ಬೈಕ್ ರ್ಯಾಲಿಲಿ ಒಕ್ಕಲಿಗರ ಜನಾಂಗದವರು ಮೆರೆದಿದ್ದ ಸೇರಿದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಸಿದ್ದರಾಮಯ್ಯ ಅವರು ಇದೇ ಇದೇ ಒಂದು ಎಲೆಕ್ಷನ್ನಲ್ಲಿ ಇದೇ ಸಿದ್ದರಾಮಯ್ಯ ಅವರು ಬರೀ ಇನ್ನೂರೈವತ್ತು ಓಟ್ಗಳಿಂದ ಅವರು ಗೆದ್ದಿರ್ತಾರೆ. ಆದರೆ ಕೆಲವು ಪ್ರದೇಶಕ್ಕೆ ಅವ್ರಿಗೆ ಸಿದ್ದರಾಮಯ್ಯ ಅವ್ರಿಗೆ ಕ್ಯಾನ್ವಾಸ್ ಮಾಡೋಕ್ಕೆ ಬಿಡೋಕ್ಕಿಲ್ಲ. ಆ ಸಮಯದಲ್ಲಿ ಡಿ ಕೆ ಶಿವಕುಮಾರ್ ಅಂಬರೀಷ್ ಅಣ್ಣ ಆಗಲಿ ಎದೆ ಕೊಟ್ಟು ನನ್ನ ಜನಾಂಗದವರು ನನ್ನ ಮಾತು ಕೇಳ್ತಾರೆ, ಬನ್ನಿ ಸಿದ್ದರಾಮಯ್ಯ ಅವರೇ ಅಂತ ಕರ್ಕೊಂಡೋಗಿ ಕ್ಯಾನ್ವಾಸ್ ಮಾಡಿಸ್ತಾರೆ, ಗೆಲ್ಸ್ಕೊಂಡು ಕರ್ಕೊಬರ್ತಾರೆ. ಚಾಮುಂಡೇಶ್ವರಿ ಕ್ಷೇತ್ರದಿಂದ ಗೆಲ್ಸ್ಕೊಂಡು ಕರ್ಕೊಬರ್ತಾರೆ. ಅದೇ ಮಾತಿನಂತೆ ಅವರು ಋಣಕ್ಕೋಸ್ಕರನಾರ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಮಾಡಲೇಬೇಕು. ಒಕ್ಕಲಿಗರ ಜನಾಂಗ ಯಾರಿಗೂ ಯಾರಿಗೂ ಮೋಸ ಮಾಡಿಲ್ಲ. ಆ ಜನಾಂಗ ನಮ್ಮದೇ ಆದಂಥ ಕೊಡುಗೆ ಇದೆ. ದಯವಿಟ್ಟು ಸಿದ್ದರಾಮಯ್ಯ ಅವರೇ ಈ ಮೂಲಕ ಕೇಳ್ಕೊಳ್ಳೋದೇನು ಅಂತ ಅಂದರೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಟ್ಟ ಮಾತಂತೆ ನೀವು ಅವ್ರಿಗೆ ಹಸ್ತಾಂತರ ಮಾಡಿ.